ಈಕಿನೇ ನೋಡ್ರಿ ನಮಗೆ ಒಬ್ಬಾಕಿ ಮಗಳು, ಒಬ್ಬ ಮಗ ಅದಾನ್ರಿ. ಅವನ SSLC ವರೆಗೂ ಓದ್ದ, ಮತ್ತೆ ಮುಂದೆ ಓದೋದಿಲ್ಲ ಅಂದ. ಅದಕ್ಕೆ ಹೊಲದ, ನಮ್ಮದೇ ಹೊಲ ಐತಲ್ರಿ, ಹೊಲ ನೋಡ್ಕೊಳ್ಳಕ್ಕೆ ಹಚ್ಚಿದೀನಿ ಅಷ್ಟೇ. ಅಲ್ಲೇ ಅದಾನ, ಇವತ್ತು ಬಂದಿಲ್ಲ. ಇವತ್ತು ಟಮಾಟಿಕಾಯಿ ಹರಿಯೋಕೆ ಬಂದಿದ್ದಾರೆ, ಟಮಾಟಿ ಹಣ್ಣು, ಅದಕ್ಕೆ ಅಲ್ಲಿ ಕಳ್ಸೀನ್ರಿ.
ಹೌದೇನ್ರಿ, ಒಳ್ಳೇದ್ರಿ. ನಮ್ಮ ಕನ್ಯೆ ಮನ್ಸಿಗೆ ಬಂತ. ಹುಡುಗಿ ಚಂದ ಅದಾಳ್ರಿ, ಲಕ್ಷಣವಾಗ ಅದಾಳ. ಫೋಟೋದಾಗ ನೋಡೋದಕ್ಕಿಂತ ಎದ್ರ ಬದ್ರನೇ ಚೆನ್ನಾಗಿ ಕಾಣ್ಸಕತ್ತಾಳ. ಹಾ, ನನಗಂತೂ ಮನ್ಸಿಗೆ ಬಂತ. ಇನ್ನ ನನ್ನ ಮಗಳಿಗೆ ಕೇಳ್ಬೇಕ, ನನ್ನ ಮೊಮ್ಮಗನಿಗೆ ಕೇಳ್ಬೇಕ. ಕಲ್ಯಾಣಿ, ಏನವ, ಹುಡುಗಿ ಮನ್ಸಿಗೆ ಬಂದ್ಲಾ? ಹಾ ಯವ, ಮನ್ಸಿಗೇನೋ ಬಂತ, ಚಂದು ಅದಾಳ ಫೋಟೋದಾಗ ನೋಡೋದಕ್ಕಿಂತ. ಆದ್ರೆ ಯಾಕೋ ಸ್ವಲ್ಪ ದಪ್ಪ ಅನ್ಸಕತ್ತಿಲ್ಲ. ಆ ನನ್ನ ಮಗನಿಗೆ ಜೋಡಿ ಅಕ್ಕಾಳ. ಆಮೇಲೆ ನೋಡಿದವರೆಲ್ಲ ಏನು ಹುಡುಗಿ ಇಟ್ಟೊಂದು ಡುಮ್ಮಗದಾಳ ಅಂತ ಹೇಳ್ಕೊಂಡು ಹೇಳಿದ್ರೆ ಒಂಥರ ಅಲ್ಲ ಅಸಹ್ಯ. ಏನ್ ಮಾಡ್ಲಿ ಅಂತ ಗೊತ್ತಾಗಲ್ದು. ಕಲ್ಯಾಣಿ ಕಲ್ಯಾಣಿ, ದಪ್ಪ ದಪ್ಪ ಅನ್ನಕತ್ತಿಯಲ್ಲೇ, ಹುಡುಗಿ ಮುಖ ನೋಡೆ ಎಷ್ಟು ಲಕ್ಷಣವಾಗದಾಳ. ಅಷ್ಟು ಅಲ್ಲದೆ ಜಾಬ್ ಜಾಬ್ ಮಾಡ್ತಾಳ, ಪ್ರೈವೇಟ್ ಕಂಪ್ನಿಯ ಕೆಲ್ಸಕ್ಕೆ ಹೋಗ್ತಾಳ ಅಂತ ಹೇಳ್ತಾ ಇದಾರ. ಅದನ್ನ ನೋಡ, ನಿನ್ನ ಮಗ ದುಡ್ದು ನಿನ್ನ ಸಾಕೋದು ಅಷ್ಟರಲ್ಲೇ ಐತಿ, ನಿನ್ನ ಸೊಸೆ ಆದ್ರೂ ಸಾಕ್ತಾಳ. ದಪ್ಪ ಸಣ್ಣ ತಗೊಂಡು ಉಪ್ಪು ಖಾರಕ್ಕೆ ನೆಕ್ತಿಯನ್ ನೀನ? ಜೋಡಿ ಅಕ್ಕೈತ್ ತಗೋ. ನಂಗೂ ಇಷ್ಟ ಆಯ್ತು. ಈ ನನ್ನ ಮಗನಿಗೆ ಕೇಳಬೇಕು. ಹುಡುಗಿ ಭಾಳ ಲಕ್ಷಣವಾಗದಳ್ರಿ, ನಮಗೆಲ್ಲ ಮನ್ಸಿಗೆ ಬಂತ ಕನ್ನೆ. ಇದು ಏನವ ನಿನ್ನ ಹೆಸರು? ಅದ ರೂಪ, ರೂಪ ಅಂತ. ಹೌದೇನವ? ಹಾ, ಲಕ್ಷಣವಾಗಿದೆಯಾ, ಚೆನ್ನಾಗಿದೆಯಾ ರೂಪ. ಹಾ, ಹೆಸರಿಗೆ ತಕ್ಕಂತ ರೂಪ. ಹಾ, ನೀವೇ ಚಂದ ಚಂದ ಅನ್ನಕ್ ಹತ್ತೀರಿ ಅಪ್ಪ ಮನ್ಸಿಗೆ ಬಂತಂತ. ಹುಡುಗ ಹುಡುಗಿ ಮುಖನೇ ನೋಡುವಲ್ಲ, ನಮ್ಮ ಮಗಳ ಮುಖನೇ ನೋಡುವಲ್ಲ ಅಲ್ಲ. ಮತ್ತ ನಿಮ್ಮ ಹುಡುಗನಿಗೆ ಮನ್ಸಿಲ್ಲ ಏನೋ ಅನ್ಸಕತ್ತೈತಿ. ಯಾಕಪ್ಪ ನಮ್ಮ ಹುಡುಗಿ ಮನ್ಸಿಗೆ ಬಂದಿಲ್ಲ, ಮುಖನೇ ನೋಡ್ವಲ್ಲ ಅಲ್ಲ ನೀನ?
ಅದು ಅದು
ಲೇ ಲೇ, ಮುಖ ನೋಡ್ಲ ನನ್ನ ಹುಡುಗಿ, ಇಂಥ ಬಂಗಾರದಂತ ಹುಡುಗಿ ಸಿಕ್ಕಾಳೇನೋ ನಿನಗ? ಹಾ, ಹೋಗೋಗ್ ಸುವರ್ಣ ಸುವರ್ಣ ಸುವರ್ಣಕ್ಕಿಂತ ಚಂದ ಅದಾಳ ನೋಡಿಲ್ಲಿ.
ನೀನೇ ನೋಡ್ಕೊ, ನಂಗೇನು ಹೇಳಿ ಕರ್ಕೊಬಂದು ಎನ್ನಿನ ಸುಳ್ಳು ಹೇಳಿ ಕರ್ಕೊಬಂದು ಈಗ ನಾಟಕ ಮಾಡಕತ್ತಿ ಏನವ್ವ? ನೀ ಬಾ ಮನೆಗೆ, ಅಲ್ಲಿ ಮಾಡ್ತೀನಿ ನಿನಗೆ, ಇಲ್ಲಿ ಏನು ಹೇಳಂಗಿಲ್ಲ.
<laughs> ನಮ್ಮ ಹುಡುಗನಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ರೀ, ಅದಕ್ಕೆ ಏನ್ ಅನ್ಕೋಬೇಡ್ರಿ. ಫೋಟೋ ನೋಡೋಣ, ಫೋಟೋ ನೋಡಿ ಇಷ್ಟಪಟ್ಟೆ ಇಲ್ಲಿ ಬಂದಿದ್ರಿ ನೋಡಕ್. ಹಾ, ನಮಗಂತೂ ಎಲ್ರಿಗೂ ಮನ್ಸಿಗೆ ಬಂತ ತಗೋರಿ. ಹಂಗೆ ಆಕೈತ್ರಿ, ನಿಮ್ಮ ಹುಡುಗ ಏನು ಹೇಳುವಲ್ಲ, ನೋಡುವಲ್ಲ, ಏನಂತ ಅರ್ಥ ಆಗವಲ್ದು. ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ. ಅಯ್ಯೋ, ಈ ಅಮ್ಮ ಒಂದು ತಲೆ ತಿನ್ನಕತ್ತಾಳ. ರಾಜೇಶ ನೋಡಪ್ಪ ಹುಡುಗಿನ, ನೀ ನೋಡ್ಬಲ್ಲೆ ಅಂತ ಹೇಳಕತ್ತಾರ, ಫೋಟೋ ನೋಡಿ ಅಲ್ಲಪ್ಪ. ಮತ್ತೆ ನೋಡ್ಬಾರ್ದಂತೇನ? ನೋಡಪ್ಪ, ಹಂಗೆಲ್ಲ ಮಾಡಬಾರ್ದು. ನೋಡ ಹುಡುಗಿನ ನೋಡ್, ಕಣ್ತುಂಬ ನೋಡ, ಇಷ್ಟ ಆಗ್ಲ ಏನೋ ಹೇಳ. ನೋಡ ಮುಚ್ಕೊಂಡು ಹುಡುಗಿನ, ಬಂದ್ ಬಂದಲ್ಲಿ ಮರ್ಯಾದೆ ಕಳಿಬೇಡ, ಗೊತ್ತಲ್ಲ? ಇಲ್ಲೇ ಇಲ್ಲೇ ಊರ್ಲ್ ಹಾಕೊಂಡ್ಬಿಡ್ತೀನಿ ಅಟ್ಟೆ.
ಯವ್ವ, ಇದೊಂದು ಹೇಳಿ ಹೇಳಿ ನನ್ನ ಜೀವ ತಿನ್ನಕತ್ತಿ ಎನ್ನಿನ? ನೋಡ್ತೀನಿ ತಗೋ. ಯೋ ದೇವ್ರೆ, ಈ ಹುಡುಗಿ ಏನು ಇಟ್ಟು ಡುಮ್ಮಕದಾಳ. ಯವ್ವ, ಏನ್ ಬೇ ಈ ಹುಡುಗಿ ಇಷ್ಟು ದಪ್ಪದಾಳ, ಈಕಿನ್ ನಾನು ಕಟ್ಕೋಬೇಕಾ? ಇಲ್ಲಪ್ಪ, ನಾನು ಮದ್ವೆ ಆಗಂಗಿಲ್ಲ ಈಕಿನ.
ಲಗ್ನ ಆಗದಿದ್ರೆ ಗೊತ್ತಾಯ್ತಲ್ಲ, ಉರ್ಲ ಉರ್ಲ ಹಾಕೊಂಡು ಸತ್ತೋಕಿನ್ ನೋಡು.
ಏನ್ ಆಗಲಿಂದ ನಾನು ಹೆದರ್ಸಾಕತ್ತಿ ನೀನ?
ಎದುರಿಸೋದಲ್ಲ, ಕರೆಗೂ ಕರ್ರೆಗೂ ಹಂಗೆ ಮಾಡ್ಕೊಳ್ಳೋಳು ನೋಡ್. ನಾನು ಯಾರಂತ ಗೊತ್ತಲ್ಲ, ಹೇಳದನ್ನು ಮಾಡೋಳೆ ನಾನು. ಏನಪ್ಪ, ನನ್ನ ಮಗಳ ಮನ್ಸಿಗೆ ಬಂದ್ಲಾ? ಆ?
ಅದು ನಾನು ನಿಮ್ಮ ಹುಡುಗಿ ಹತ್ರ ಸ್ವಲ್ಪ ಮಾತಾಡ್ಬೇಕ್ರಿ. ಅಯ್ಯ, ಅದಕ್ಕೇನಂತ, ಈಗೆಲ್ಲ ಅದು ಕಾಮನ್. ಹಾ, ಹುಡುಗಿನ ಹತ್ರ ಹುಡುಗ ಮಾತಾಡೋದು, ಹುಡುಗನ ಹತ್ರ ಹುಡುಗಿ ಮಾತಾಡಿ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋದು. ಹಂಗೇನಿಲ್ಲಪ್ಪ, ಮಾತಾಡಿ ಮಾತಾಡಿ, ನಮ್ಗೇನು ಅಭ್ಯಂತರ ಇಲ್ಲ.
ಅಯ್ಯೋ, ನಿನಗೇನು ಅಭ್ಯಂತರ ಇಲ್ಲಪ್ಪ, ನನಗ ಅಭ್ಯಂತರ ಐತಿ. ಇವ ಏನು ಮಾತಾಡ್ತಾನಂತ ತಿಳ್ಕೊಂಡು ನನಗೆ ಗೊತ್ತೇ ಐತಿ. ಈ ಮದುವೆ ನನಗೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿನ ಇಷ್ಟಪಡಕತ್ತೀನಿ, ಈ ಮದುವೆನ ಕ್ಯಾನ್ಸಲ್ ಮಾಡ್ಕೊಂತೀನಿ ಅಂತ ಹೇಳ್ಬಿಡವ್ವ ಅಂತ ಹೇಳ್ಕೊಂಡು ಇದೇ ಇದೇ ನನ್ನ ಮಗ ಮಾತಾಡೋದು. ಏನು ಮಾಡಲಿ ನಾನು? ಏ, ಅದೆಲ್ಲ ಬ್ಯಾಡ್ ಬಿಡ್ರಿ, ಅವ ಅಂದ್ ಹೇಳ್ತಾನಂತ ಹೇಳ್ಕೊಂಡು. ಹಂಗೇನಿಲ್ರಿ, ನಮ್ಗೆ ಹುಡುಗಿ ಮನ್ಸಿಗೆ ಬಂದಿದ್ದಾಳ್ರಿ, ಅటు ಸಾಕು. ಹಾ, ಏನ್ ಮಾತು ಗೀತೆ ಏನು ಆಡೋದು ಬೇಡ. ಅಯ್ಯೋ, ಹಿಂಗೆ ಕನಕತ್ತೀರಿ, ಮಾತಾಡ್ಕೊಳ್ಳಿ ಬಿಡ್ರಿ ಒಬ್ರಿಗೊಬ್ರೆ. ಅವ್ರವ್ರಿಗೆ ಇಷ್ಟ ಕಷ್ಟ ಏನೇನೋ ಇರ್ತೈತಲ್ಲ. ನಿಮ್ಮ ಹುಡುಗನಿಗೆ ನಮ್ಮ ಹುಡುಗಿ ಹತ್ರ ಮಾತಾಡೋದಿರ್ತೈತಿ, ನಮ್ಮ ಹುಡುಗಿಗೆ ನಿಮ್ಮ ಹುಡುಗನ ಹತ್ರ ಮಾತಾಡೋದಿರ್ತೈತಿ. ಏನಿದೆ ಅವ್ರದ್ದು ಅಭಿಪ್ರಾಯಗಳನ್ನ ಅವ್ರವ್ರು ಮಾತಾಡ್ಕೊಳ್ಳಿ ಬಿಡ್ರಿ, ನೀವ್ಯಾಕೆ ಬೇಡ ಅನ್ನಕತ್ತೀರಿ? ನಮಗೆ ಗೊತ್ತೈತ್ರಿ ನಮ್ಮ ಮಗಳ ನಿಮ್ಗೆ ಇಷ್ಟ ಆಗಿದಾಳ ಅಂತ ತಿಳ್ಕೊಂಡು. ಆ ಹುಡುಗ ಹುಡುಗಿದು ಏನಾರು ಪರ್ಸನಲ್ ಮಾತಾಡೋದಿರ್ತೈತ್ರಿ. ಹೋಗ್ಲಿ, ಮಾತಾಡ್ಲಿ ಬಿಡ್ರಿ, ನಮ್ಗೇನು ತೊಂದರೆ ಇಲ್ರಿ. ಕಲ್ಯಾಣಿ, ಮಾತಾಡ್ಕೊಳ್ಳಿ ಬಿಡ. ಯವ್ವ, ಗೊತ್ತಿದ್ದು ನೀನು ಹಿಂಗೆ ಹೇಳಕತ್ತಿ ನೋಡ. ಏನ್ ಮಾಡೋಕ್ಕೂ ಆಗೋದಿಲ್ಲ. ನಿನ್ನ ಮಗನ ಹಣೆ ಬರದಲ್ಲಿ ಏನಿರ್ತೈತೆ ಅದು ಹಂಗೆ ನಡೀತೈತಿ, ನಾವೇನ್ ಬದಲಾಯಿಸೋಕ್ಕಾಗಂಗಿಲ್ಲ. ಏನ್ ಮಾತಾಡ್ತಾನೆ ಮಾತಾಡ್ಕೊಳ್ಳಿ ಹೋಗ. ನನಗೆ ಯಾಕೋ ಬಲವಾಗಿ ನಂಬಿಕೆ ಐತಿ, ಈ ಹುಡುಗಿನೇ ನಮ್ಮನೆಗೆ ಸೊಸೆಯಾಗಿ ಬರ್ತಾಳಂತ ಹೇಳ್ಕೊಂಡು. ಅದು ಏನು ಬಂದ್ರೂ ಅದೇನಂತಾರಲ್ಲ, ಈ ಹುಡುಗಿಗೆ ಇವನೇ, ಇವನಿಗೆ ಇವಳೆ ಅಂತ ಹೇಳ್ಕೊಂಡಿದ್ರೆ ಯಾರೂ ತಪ್ಸೋಕ್ಕಾಗಂಗಿಲ್ಲ. ಹೋಗ್ಲಿ ಬಿಡು, ಮಾತಾಡ್ಕೊಳ್ಳಿ. ಆಯ್ತು, ಹೋಗಪ್ಪ, ಮಾತಾಡ್ಕೊಂಬಾ. ರೂಪಾ, ಹೋಗವ, ಹಿಂದ್ಗಡೆ ಹಿತ್ಲತ್ರ ಹೋಗಿ ಮಾತಾಡಿ ಹೋಗಿ. ಹೋಗ, ಮಾತಾಡ್ಬೇಕಂತ ಹೇಳಿದ್ಯಲ್ಲ, ಹೋಗ್ಬಾ. ಈಗ್ಲಾದ್ರೂ ಚಾ ನಾಷ್ಟ ಎಲ್ಲ ತಗೊಂಬೋದಲ್ಲ? ಆ? <laughs> ಆತ್ರಿ ಆತ್ರಿ. ಹಾ, ಆಗಲೇ ಬಂದು 5 ನಿಮಿಷ ಆತು, ಇನ್ನೂ ಮಾತಾಡ್ವಲ್ರಲ್ಲ. ನಾನೇ ಶುರು ಮಾಡಲಿ? ಅಯ್ಯೋ, ನಾ ಹೆಂಗೆ ಮಾತಾಡ್ಲಿ? ಇಲ್ಲ.
ಅದು ಅದು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ರಿ.
ಹೇಳ್ರಿ.
ನಾನು ನಿಮ್ಗೆ ಇಷ್ಟ ಆದ್ನಾ?
ಹ್ಞೂ ಹ್ಞೂ ರೀ, ನಾನು ಫೋಟೋ ನೋಡಿದ್ದೆ. ಫೋಟೋ ನೋಡಿದಾಗ ಇಷ್ಟ ಆಗಿದ್ರಿ. ಎದ್ರ ನೋಡಿದ್ನಲ್ಲ, ಇನ್ನೂ ಇಷ್ಟ ಆದ್ರಿ.
ಆದ್ರೆ ನನಗೆ ನೀವು ಇಷ್ಟ ಇಲ್ಲ.
ಯಾಕಂತ ನಾ ಕೇಳಂಗಿಲ್ರಿ. ನೋಡಿದ ತಕ್ಷಣ ಇಷ್ಟ ಆಗಿ ಮದುವೆ ಆಗ್ಬಿಡ್ಬೇಕನ್ನೋದು ಏನು ರೂಲ್ಸ್ ಇಲ್ವಲ್ಲ. ಇಷ್ಟ ಕಷ್ಟ ಅವ್ರವ್ರ ಇಷ್ಟ ಅಲ್ಲ. ಆದರೂ ಕೇಳ್ತೀನಿ, ನಿಮ್ಗೆ ಇಷ್ಟ ಇದ್ರೆ ಹೇಳ್ಬೋದು. ಯಾಕೆ ನಾನು ನೋಡೋಕೆ ಚೆನ್ನಾಗಿಲ್ವಾ? ನಾನು ಕೆಲಸದಲ್ಲೂ ಇದ್ದೀನಿ, ಕೈ ತುಂಬ ಸಂಬಳ ಬರುತ್ತೆ, ನನ್ನ ಖರ್ಚೆಲ್ಲ ನಾನೇ ನೋಡ್ಕೊಂತೀನಿ, ನನಗೇನು ಇದು ಮಾಡೋದು ಬೇಡ. ನೀವು ನನಗಿಷ್ಟ ಆಗಿದ್ರಿ, ಅದ್ರ ಸಂಬಂಧನೇ ಕೇಳಕತ್ತೀನಿ ಅಷ್ಟೇ. ಯಾಕೆ ಯಾಕೆ ನಾನು ಇಷ್ಟ ಆಗಿಲ್ಲ? ಒತ್ತಾಯ ಏನಿಲ್ರಿ, ನಿಮ್ಗೆ ಇಷ್ಟ ಇದ್ರೆ ಹೇಳ್ಬೋದು.
ಹ್ಞೂ, ರೀಸನ್ನು ಹೇಳ್ತೀನಿ, ಯಾಕೆ ಹೇಳಂಗಿಲ್ಲ. ನೋಡ್ರಿ, ನೀವು ಒಳ್ಳೆ ಹುಡುಗಿನೇ, ನನಗೆ ಗೊತ್ತಿಲ್ಲ, ನನಗಿಂತ ಒಳ್ಳೆ ಹುಡುಗ ನಿಮ್ಗೆ ಸಿಗ್ಬೋದು. ಆದರೆ ನಾನು ಇನ್ನೊಂದು ಹುಡುಗಿನ ಇಷ್ಟಪಡಕತ್ತೀನಿ. ಆಕೆ ನಮ್ಮ ಅತ್ತೆ ಮಗಳ.
ಓ ಹೌದಾ, ಅವರು ನಿಮ್ಮನ್ನ ಇಷ್ಟಪಡಕತ್ತಾರ?
ಅದು ಅದು ಇಲ್ಲ, ಆಕೆಗೆ ನಾನು ಹೇಳ್ಕೊಂಡೀನಿ ನನ್ನ ಪ್ರೀತಿನ, ಆದರೆ ಆಕೆ ಒಪ್ಕೊಂಡಿಲ್ಲ. ಇಲ್ಲ, ಒಪ್ಪಿಸ್ತೀನಿ ನಾನು, ಏನಂದ್ರೂ ಬಿಡಂಗಿಲ್ಲ. ಆಕೆ ನಾನು ತುಂಬ ಇಷ್ಟಪಟ್ಟೀನಿ, ಸಣ್ಣತ್ತಾಗಿಂದ ನೋಡ್ಕೊಂಡು ಬಂದೀನಿ. ಆಕೆ ಅಂದ್ರೆ ಭಾಳ ಇಷ್ಟ ನನಗೆ. ನಾನು ಆಕಿನೇ ಲಗ್ನ ಆಗೋನು. ನಮ್ಮ ಮನೇಲಿ ಏನಾರು ಮಾಡಿ ಒಪ್ಸೇ ಒಪ್ಪಿಸ್ತೀನಿ. ಹಾಂ.
ಓ ಹಂಗಾದ್ರೆ ನಿಮ್ದು ಒಂದು ಸೈಡ್ ಲವ್. ಆಕೆಗೆ ಇಷ್ಟ ಇಲ್ಲ ಅಂದ್ರೆ ಯಾಕ್ರಿ ಬಲವಂತ ಮಾಡ್ತೀರಿ? ನಿಂಗೆ ಯಾಕೆ ನಾನು ತಪ್ಪು ತಿಳ್ಕೊಬೇಡ್ರಿ. ಪ್ರೀತಿ ಅಂದ್ರೆ ನಿಮಗೂ ಇಷ್ಟ ಇರಬೇಕು, ಆಕೆಗೂ ಇಷ್ಟ ಇರಬೇಕು. ಆಕೆ ನಿಮ್ಮನ್ನ ಇಷ್ಟನೇ ಪಡಲ್ಲ. ನಿಮ್ಗೊಂದು ಗೊತ್ತಾ, ನಾವು ಯಾರನ್ನ ಭಾಳ ಪ್ರೀತಿ ಮಾಡ್ತೀವೋ ಅದಕ್ಕಿಂತ ನಮ್ಮನ್ನ ಯಾರು ಪ್ರೀತಿ ಜಾಸ್ತಿ ಮಾಡ್ತಾರೋ ಅವರನ್ನ ಮದುವೆ ಆದರೆ ಸುಖವಾಗಿರ್ತೀವಿ. ನನಗನ್ಸಕತ್ತೈತಿ ನಿಮ್ಮ ಮನೆಗೆ ಗೊತ್ತೈತಿ ಈ ವಿಷಯ ಅಲ್ವಾ? ನಿಮ್ಮ ತಾಯರಿಗಾಗ್ಲಿ ನಿಮ್ಮ ಅಮ್ಮರಿಗಾಗ್ಲಿ ಗೊತ್ತೈತಿ. ಗೊತ್ತಿದ್ಬಿಟ್ಟೆ ಮದುವೆ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. I think guess ಮಾಡಿ ಹೇಳ್ದೆ. ನಿಜ ಅಂದರೆ ಹೇಳ್ರಿ.
ಅದು ನಿಮಗೇನು ದಿವ್ಯ ದೃಷ್ಟಿ ಏನಾರು ಐತಾ? ಇದ್ದದಿದ್ದಂಗೆ ಹೇಳಕತ್ತೀರಿ. ಹೌದು, ನಮ್ಮಮ್ಮಗೆ ಮತ್ತು ನಮ್ಮ ತಾಯಿಯವ್ರಿಗೆ ಇಷ್ಟ ಇಲ್ಲ ಆ ಹುಡುಗಿನ ಲಗ್ನ ಆಗೋದು. ಯಾಕಂದ್ರೆ ಕಾರಣ ಏನು ಹೇಳಲಿ, ಮೂಢನಂಬಿಕೆ. ನಮ್ಮ ಅತ್ತೆ ಮಗಳು ಹುಟ್ಟಿದಾಗಲೇ ನಮ್ಮ ಅತ್ತೆ ತೀರ್ಕೊಂಡ್ಬಿಟ್ಲು. ಈಗಿರೋದು ನಮ್ಮ ಮಾವಗೆ ಎರಡನೇ ಹೆಂಡ್ತಿ. ನಮ್ಮ ಅತ್ತೆ ತೀರ್ಕೊಂಡದಕ್ಕೆ ಈ ಹುಡುಗಿನ ಕಾರಣ ಅಂತ ತಿಳ್ಕೊಂಡು ನಮ್ಮಮ್ಮ ನಮ್ಮವ್ವ ದ್ವೇಷ ಮಾಡಕತ್ತಾರ. ನಾನೇನಾದರೂ ಆಕಿನ ಲಗ್ನ ಆದರೆ ಆಕೆ ಅರಿಷ್ಟ ನನಗೂ ಹತ್ತೈತೆ ಅಂತ ತಿಳ್ಕೊಂಡು ಹಿಂಗೆ ಬೇಡ ಬೇಡ ಅಂತ ತಿಳ್ಕೊಂಡು ನಿಮ್ಮನ್ನ ನೋಡಕ್ಕೆ ಕರ್ಕೊ ಬಂದಾರ ನೋಡ್ರಿ.
ಅಯ್ಯೋ ದೇವ್ರೆ, ನಿಮ್ಮ ತಾಯಿಯವರು ಮತ್ತು ನಿಮ್ಮಮ್ಮ ಯಾವ ಕಾಲದಲ್ಲಿ ಅದಾರ? ಆ ಹುಡುಗಿ ನಾನು ದ್ವೇಷ ಮಾಡೋದಾ? ಅದು ಈಗಿನ ಕಾಲದಲ್ಲಿ ಅರಿಷ್ಟ ದರಿದ್ರ ಅಂತ ಹೇಳ್ಕೊಂಡು. ಛೇ ಛೇ.
ಅದೆಲ್ಲ ಬಿಟ್ಬಿಡ್ರಿ, ಅದು ನನ್ನ ಕತೆ ನೋಡಿ. ದಯವಿಟ್ಟು ಹೋಗ್ಬಿಟ್ಟು ನೀವು ಹೇಳ್ರಿ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ತಿಳ್ಕೊಂಡು.
ನಾನೇನು ಇಷ್ಟ ಇಲ್ಲ ಅಂತ ಹೇಳ್ತೀನಿ, ನಿಮಗೆ ಆ ಹುಡುಗಿ ಸಿಕ್ಕಾಳ?
ಸಿಗ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ನಾನಂತೂ ಆಕಿನೇ ಲಗ್ನ ಆಗೋನು.
ಅಲ್ಲ, ನಾ ಏನು ಹೇಳಲಿ ಏನು ಹೇಳಲಿ ಅಂತಲೇ ಗೊತ್ತಾಗವಲ್ದಲ್ಲ. ಟೈಮ್ ತಗೊಳ್ಳ? ಟೈಮ್ ತಗೊಂಡು ಹೇಳ್ತೀನಿ ಅಂತ ಹೇಳ. ಮತ್ತು ಇವ್ರು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ? ನನಗೆ ಇವ್ರು ಭಾಳ ಇಷ್ಟ ಆಗಿದ್ರು. ಏನು ಮಾಡಲಿ ಏನು ಮಾಡಲಿ? ಹ್ಞೂ.